Gicchi ಗಿಲಿ ಗಿಲಿ ಜೂನಿಯರ್ಸ್ ಈ ಬಾರಿ ಮಕ್ಕಳದೇ ಹವಾ. Gicchi ಗಿಲಿ ಗಿಲಿ ಜೂನಿಯರ್ಸ್ ಕಲರ್ಸ್ ಕನ್ನಡ ವಾಹಿನಿಯ ಒಂದು ಜನಪ್ರಿಯ ಮಕ್ಕಳ ಹಾಸ್ಯ ರಿಯಾಲಿಟಿ ಶೋ ಆಗಿದೆ. ತೀರ್ಪುಗಾರರು ಹಿರಿಯ ನಟಿ ಶ್ರುತಿ, ಹಾಸ್ಯ ನಟ ಸಾಧು ಕೋಕಿಲ ಮತ್ತು ಸೃಜನ್ ಲೋಕೇಶ್ ತೀರ್ಪುಗಾರರಾಗಿ ಮಕ್ಕಳ ಪ್ರತಿಭೆಯನ್ನು ಅಳೆಯುತ್ತಿದ್ದಾರೆ. ನಿರೂಪಣೆ ಅನುಪಮಾ ಗೌಡ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಈ ಶೋಗಾಗಿ ಕರ್ನಾಟಕದ ವಿವಿಧ ಭಾಗಗಳಿಂದ ಐದರಿಂದ ಹನ್ನೆರಡು ವರ್ಷ ವಯೋಮಿತಿಯ ಪ್ರತಿಭಾವಂತ ಮಕ್ಕಳನ್ನು ಆಡಿಷನ್ ಮೂಲಕ ಆಯ್ಕೆ ಮಾಡಲಾಗಿದೆ. ಮಕ್ಕಳೊಂದಿಗೆ ಈ ಹಿಂದಿನ ಸೀಸನ್ಗಳ Gicchi ಗಿಲಿ ಗಿಲಿ ಸೀಸನ್ ಕಲಾವಿದರು ಕೂಡ ಸಾಥ್ ನೀಡುತ್ತಿದ್ದಾರೆ. ಈ ಸೀಸನ್ನಲ್ಲಿ ಐದರಿಂದ ಹನ್ನೆರಡು ವರ್ಷದೊಳಗಿನ ಪ್ರತಿಭಾವಂತ ಮಕ್ಕಳು ಗಿಚ್ಚಿ ಗಿಲಿ ಗಿಲಿ ಹಳೆಯ ಸ್ಪರ್ಧಿಗಳೊಂದಿಗೆ ಸೇರಿ ಕಾಮಿಡಿ ಸ್ಕಿಟ್ಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಫೆಬ್ರವರಿ ಎಂಟರ ಸಂಚಿಕೆಯಲ್ಲಿ ಬಾಲ ಪ್ರತಿಭೆ ಪ್ರಜ್ಞಾ ಅತ್ಯುತ್ತಮ ಪ್ರದರ್ಶನ ನೀಡಿ ಬೆಸ್ಟ್ ಪರ್ಫಾರ್ಮರ್ ಪ್ರಶಸ್ತಿ ಗೆದ್ದಿದ್ದಾರೆ.
ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಗಿಚ್ಚಿ ಗಿಲಿ ಗಿಲಿ ನಿಮಗೂ ಯಾರು ಇಷ್ಟ ಅಂತ. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.